ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ Latha raichur ಎಂಬ ಯೂಟ್ಯೂಬ್ಗೆ ಸ್ವಾಗತ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರ ತಿಳಿಸುತ್ತಾ, B A first sem ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ಮಾಡುತ್ತಾ, ನನ್ನ ಒಂದು ಈ B A first year ಮೂಲಭೂತ ಅರ್ಥಶಾಸ್ತ್ರದ ಒಂದು ಅಧ್ಯಯನಗಳನ್ನು, ವಿಡಿಯೋಗಳನ್ನು ನೋಡಿ ಅಂತ ಹೇಳಿ ತಮಗೆ ಹೇಳುತ್ತಾ, ನಾನು ಹಿಂದಿನ ಒಂದು ತರಗತಿಗಳಲ್ಲಿ ಮೂಲಭೂತ ಅರ್ಥಶಾಸ್ತ್ರದ ಎರಡು ಅಧ್ಯಯನಗಳನ್ನು ಮುಗಿಸಿದ್ದೇನೆ. ಇಂದಿನ ದಿನವು ಮೂರನೇ ಒಂದು ಅಧ್ಯಯನವನ್ನು ಪ್ರಾರಂಭಿಸಲು ವಿಡಿಯೋವನ್ನು ಮಾಡಲು ತಮ್ಮೆದುರಿಗೆ ಬಂದಿದ್ದೇನೆ. ಹಾಗಾಗಿ ಇಂದಿನ ದಿನವು ನಾವು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡುತ್ತಿರುವ ಮೂಲಭೂತ ಅರ್ಥಶಾಸ್ತ್ರದ ಇಂದಿನ ದಿನ ಮೂರನೇ ಅಧ್ಯಾಯ ಆರ್ಥಿಕ ವ್ಯವಸ್ಥೆ. ಎಲ್ಲರ ವಿದ್ಯಾರ್ಥಿಗಳು ನನ್ನ ಈ ಒಂದು ವಿಡಿಯೋವನ್ನು ನೋಡಿ ಒಂದು ಪರೀಕ್ಷೆಗಳಿಗೆ ತಮ್ಮ ಒಂದು ಓದುವಿಗೆ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ನನ್ನ ಈ ಒಂದು ಚಾನಲ್ ವಿಡಿಯೋವನ್ನು ಯಾವುದೇ ಕಾರಣಕ್ಕೆ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ಒಂದು ವಿಡಿಯೋವನ್ನು ನೋಡಿ ತಮ್ಮ ಪರೀಕ್ಷೆಗಳಿಗೆ ಉಪಯೋಗಿಸ್ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ನನ್ನ ಈ ಒಂದು ಚಾನಲನ್ನು ಪೂರ್ತಿಯಾಗಿ ನೋಡಿದ ನಂತರ ತಮಗೆ ಇಷ್ಟ ಆಯಿತು ವಿಡಿಯೋ, ಅರ್ಥವಾಯಿತು ಅಂತ ಹೇಳಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತೇಳಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಹಾಗಾಗಿ ಇಂದಿನ ಒಂದು ದಿನದ ಒಂದು ಅಧ್ಯಯನ ಮೂರನೇ ಅಧ್ಯಾಯವಾಗಿದೆ. ಈ ಒಂದು ಮೂರನೇ ಅಧ್ಯಯನವನ್ನ ಈಗ ನಾವು ಪ್ರಾರಂಭಿಸೋಣ. ಪ್ರಥಮ ವರ್ಷ ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಎಕನಾಮಿಕ್ಸ್ ವಿದ್ಯಾರ್ಥಿಗಳಿಗೆ ಎಕನಾಮಿಕ್ಸ್ ಎಂಬ ಒಂದು ವಿಷಯ ಸ್ವಲ್ಪ ಅರ್ಥವಾಗಕ್ಕೆ ಕಷ್ಟವಾಗುತ್ತೆ. ಹಾಗಾಗಿ ತಮಗೆ ನಾನು ಈ ಒಂದು ವಿಡಿಯೋ ಒಂದು ತರಗತಿಗಳನ್ನ ತಗೊಂಡು ತಮಗೆ ಉಪಯೋಗ ಆಗಲಿ ಅಂತ ಹೇಳಿ ನಾನು ಈ ಒಂದು ತರಗತಿಗಳನ್ನ ತಗೊಳ್ತಾ ಇದ್ದೇನೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಯಾರು ನೋಡ್ತಾ ಇದ್ದೀರೋ, ಯಾರು ಉಪಯೋಗ ಮಾಡ್ಕೊಳ್ತಾ ಇದ್ದೀರೋ ಆ ವಿದ್ಯಾರ್ಥಿಗಳು ತಮ್ಮ ಫ್ರೆಂಡ್ಸಿಗೆ ಕೂಡ ಈ ಒಂದು ವಿಡಿಯೋವನ್ನ ನೋಡಿ ತಮ್ಮ ಪರೀಕ್ಷೆಗಳಿಗೆ ಉಪಯೋಗ ಮಾಡಿಕೊಳ್ಳಿ ಅಂತ ಕೇಳಿ, ಮತ್ತೆ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳು, ಅಧ್ಯಾಯಗಳು ತಮಗೆ ತಲುಪುತ್ತೆ. ಯಾವುದೇ ರೀತಿಯಾಗಿ ತಮಗೆ ಇನ್ನೂ ಒಂದು ಪ್ರಶ್ನೆಗಳು, ಅಧ್ಯಾಯಗಳ ಬಗ್ಗೆ ಅರ್ಥಶಾಸ್ತ್ರದ ವಿವರಣೆ ಬೇಕಾಗಿದ್ರು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿದರೆ ತಮಗೆ ನಾನು ವಿವರಿಸುತ್ತೇನೆ. ಹಾಗಾಗಿ ನಾನು ಮೊದಲೇ ಹೇಳ್ತಾ ಇದ್ದೀನಿ, ತಮಗೆ ಯಾವುದೇ ಡೌಟ್ಸ್ ಇದ್ದರೆ ಕೇಳಿದ್ರು ಈ ಒಂದು ಅರ್ಥಶಾಸ್ತ್ರ, ಮೂಲಭೂತ ಅರ್ಥಶಾಸ್ತ್ರದಲ್ಲಿ ನಡೆಯುವಂತಹ ಹಿಂದಿನ ಎರಡೂ ಅಧ್ಯಾಯಗಳ ಬಗ್ಗೆ ತಮಗೆ ವಿಡಿಯೋಗಳು ಬೇಕು ಅಂತಂದಾಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಓಪನ್ ಮಾಡಿದಾಗ ಹಿಂದಿನ ಒಂದು ಎಲ್ಲ ಅಧ್ಯಾಯದ ವಿಡಿಯೋಗಳು ತಮಗೆ ದೊರೆಯುತ್ತೆ. ಇಂದಿನ ಒಂದು ದಿನವು ನಾವು ಆರ್ಥಿಕ ವ್ಯವಸ್ಥೆ ಎಂಬ ಮೂರನೇ ಅಧ್ಯಯನದ ಬಗ್ಗೆ ನಾವು ಚರ್ಚಿಸೋಣ.
ಈಗ ಆರ್ಥಿಕ ವ್ಯವಸ್ಥೆ ಅಂತ ಹೇಳಿದರೆ ಮೊದಲನೆಯದಾಗಿ ಇಲ್ಲಿ ನಮಗೆ ಏನು ನೀಡಿದ್ದಾರೆ ಅಂದರೆ ಆರ್ಥಿಕತೆಯ ಅರ್ಥ ವಿವರಣೆ ಏನು ಅಂತ ಹೇಳಿ ನಮಗೆ ಇಲ್ಲಿ ನೀಡಿದ್ದಾರೆ. ಆರ್ಥಿಕತೆ ಅಥವಾ ಅರ್ಥ ಆರ್ಥಿಕ ವ್ಯವಸ್ಥೆ ಎಂಬುದು ದೇಶವೊಂದರ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸುವ ಮತ್ತು ವಿತರಿಸುವ ಸ್ಥಿತಿಗತಿಯಾಗಿರುತ್ತದೆ. ಅದು ಜನರ ಲಾಭದಾಯಕವಾಗಿ ಉದ್ಯೋಗದಲ್ಲಿ ತೊಡಗಿರುವ ಒಂದು ವಿಧಾನವೂ ಆಗಿರುತ್ತದೆ. ಇಲ್ಲಿ ಆರ್ಥಿಕತೆಯ ಅರ್ಥ ವಿವರಣೆ ಅಂತ ಹೇಳಿದರೆ ಆರ್ಥಿಕತೆ ಒಂದು ಸರಕು ಮತ್ತು ಸೇವೆಗಳು ಉತ್ಪಾದಿಸುವ ವಿತರಿಸುವ ಸ್ಥಿತಿಗತಿಯಾಗಿದೆ. ಒಬ್ಬ ವ್ಯಕ್ತಿಯು ಒಂದು ವಸ್ತುವನ್ನು ಸರಕುಗಳಿಂದ ಉತ್ಪಾದಿಸಿ ವಿತರಣೆ ಮಾಡಿ ಅದು ಅವುಗಳ ಮಾರಾಟವನ್ನು ಮಾಡಿದ ನಂತರ ಅದರಿಂದ ಬರುವಂತಹ ಲಾಭ, ಒಂದು ಆರ್ಥಿಕ ದುಡ್ಡು, ಅದನ್ನು ನಾವು ಆರ್ಥಿಕ ವ್ಯವಸ್ಥೆ ಅಂತಲೂ ಹೇಳ್ಬಾರ್ದು ಹೇಳ್ಬೋದು. ಆರ್ಥಿಕ ಆರ್ಥಿಕತೆ ಅಂತಲೂ ಹೇಳ್ಬೋದು, ಆರ್ಥಿಕ ವ್ಯವಸ್ಥೆ ಅಂತಲೂ ಹೇಳ್ಬೋದು. ಏನು ಅಂದರೆ ನಮ್ಮ ಒಂದು ಭಾಷೆಯಲ್ಲಿ ಒಬ್ಬ ವ್ಯಕ್ತಿ ಕೆಲವು ಸರಕುಗಳನ್ನು ಬಳಸಿಕೊಂಡು ಉತ್ಪಾದಿಸಿ ಅವುಗಳನ್ನು ವಿತರಿಸಿದ ನಂತರ ಬರುವಂತಹ ಆರ್ಥಿಕ ಲಾಭವನ್ನು ಆರ್ಥಿಕತೆ ಅಂತ ಹೇಳಿ ನಾವು ಹೇಳ್ಬೋದು. ನಿಮಗೆ ಒಂದು ಆ ಒಂದು ಡೆಫಿನೇಷನ್ನು ನಾನು ಕೊಡ್ತೀನಿ ಇಲ್ಲಿ, ಯಾಕಂದರೆ ಒಂದು ಮಾರ್ಕ್ಸ್ ಒಂದು ಮಾರ್ಕ್ಸ್ಗೆ ಇದು ಬರಬಹುದು. ಹಾಗಾಗಿ ಡೆಫಿನೇಷನ್ನು ಕೊಡ್ತೀನಿ, ತಾವು ನೋಟ್ ಮಾಡ್ಕೊಳ್ಳಿ. ಆರ್ಥಿಕ ವ್ಯವಸ್ಥೆ, ಆರ್ಥಿಕತೆ ಅಂದರೆ ಏನು ಅಂತೇಳಿ, ಸರಕು ಮತ್ತು ಸೇವೆಗಳನ್ನು ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶ, ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶ ಒಂದು ದೇಶ ಸರಕುಗಳನ್ನ ಗಳನ್ನು ಬಳಸಿಕೊಂಡು ವಸ್ತುಗಳನ್ನು ಉತ್ಪಾದಿಸಿ ವಿತರಿಸಿದ ನಂತರ ನಂತರ ಬರುವ ಲಾಭದ ಆ ಲಾಭವನ್ನು ಆರ್ಥಿಕತೆ ಎನ್ನುವರು.
ಇದು ಒನ್ ಮಾರ್ಕ್ಸಿಗೆ ಬರುತ್ತೆ. ಹಾಗಾಗಿ ನಾನು ನೋಟ್ಸ್ ಕೊಟ್ಟಿದ್ದೇನೆ, ಡೆಫಿನೇಷನ್ ಕೊಟ್ಟಿದ್ದೇನೆ, ಇದನ್ನು ತಾವು ನೋಟ್ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶ ಸರಕುಗಳನ್ನು ಬಳಸಿಕೊಂಡು ವಸ್ತುಗಳನ್ನು ಉತ್ಪಾದಿಸಿ ವಿತರಿಸಿದ ನಂತರ ಬರುವ ಲಾಭವನ್ನು ನಾವು ಆರ್ಥಿಕತೆ ಅಂತ ಹೇಳಿ ಹೇಳ್ಬೋದು. ಈ ಒಂದು ಆರ್ಥಿಕತೆ ಅಂತ ಹೇಳಿದ್ರೆ ಏನಂತ ಹೇಳಿ ತಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ಆರ್ಥಿಕ ಆರ್ಥಿಕತೆಯೊಂದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳಿ ನಮಗಿಲ್ಲಿ ಒಂದು ಪ್ರಶ್ನೆಯನ್ನ ಪುಸ್ತಕದಲ್ಲಿ ಕೇಳಲಾಗಿದೆ ಮತ್ತು ವಿವರಣೆಯನ್ನು ನೀಡಿದ್ದಾರೆ. ಆ ನಾವು ಆ ವಿವರಣೆಯನ್ನ ನೋಡಿದಾಗ ಆಧುನಿಕ ಆರ್ಥಿಕತೆಯ ಕಾರ್ಯಾಚರಣೆಯು ಅತ್ಯಂತ ಸಂಕೀರ್ಣವಾಗಿರುತ್ತದೆ. ಇಲ್ಲಿ ಮಿಲಿಯಾಂತರ ಜನರು ಅದರ ಕಾರ್ಯಾಚರಣೆಯಲ್ಲಿ ಭಾಗವಹಿಸುತ್ತಾರೆ. ಅವರು ವಿವಿಧ ಮಾರ್ಗಗಳಲ್ಲಿ ತಮ್ಮ ಸಾಮರ್ಥ್ಯಗಳಲ್ಲಿ ತಮ್ಮ ಕೊಡುಗೆ ಸಲ್ಲಿಸುತ್ತಾರೆ. ಅವರು ಉತ್ಪಾದಕರಾಗಿ, ಕಾರ್ಮಿಕರಾಗಿ, ಅನುಭೋಗಿಗಳಾಗಿ, ವ್ಯಾಪಾರಸ್ಥರಾಗಿ, ಲೇವಾದೇವಿಗಾರರಾಗಿ, ಆಡಳಿತಗಾರರಾಗಿ, ಶಿಕ್ಷಕರಾಗಿ, ವಕೀಲರಾಗಿ, ಸಮಾಜ ಸೇವಕರಾಗಿ ಮುಂತಾದ ಹಲವಾರು ರೀತಿಯ ಕಾರ್ಯನಿರ್ವಹಿಸುತ್ತಾರೆ. ಆರ್ಥಿಕತೆಯೊಂದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂತೇಳಿ ಕೇಳಿದ್ದಾರೆ. ನಾವಿಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶ ಸರಕು ಉತ್ಪಾದಿಸಿದ ನಂತರ ಅಂತ ಹೇಳಿದ್ವಿ. ಆ ಉತ್ಪಾದಿಸಿ ವಿತರಿಸಿದ ನಂತರ ದೊರೆಯುವಂತಹ ಲಾಭವನ್ನ ಆರ್ಥಿಕತೆ ಅಂತ ಹೇಳಿ ಹೇಳಿದ್ವಿ. ಅದೇ ರೀತಿ ಆರ್ಥಿಕತೆಯೊಂದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳಿದ್ರೆ, ಸ ಕಾರ್ಮಿಕ ಕಾರ್ಮಿಕರ ರೂಪದಲ್ಲಿ, ಶಿಕ್ಷಕರ ರೂಪದಲ್ಲಿ, ಕೂಲಿ ಕಾರ್ಮಿಕರ ರೂಪದಲ್ಲಿ, ವ್ಯಾಪಾರಸ್ಥರಾಗಿ ಮತ್ತು ಅನುಭವಿಗಳಾಗಿ, ಇನ್ನು ಆಡಳಿತಗಾರರಾಗಿ, ಉತ್ಪಾದಕರಾಗಿ ಅನೇಕ ರೀತಿಯಿಂದ. ಈಗ ಶಿಕ್ಷಕರು ತಾವು ಒಂದು ಸೇವೆಯನ್ನು ಸಲ್ಲಿಸಿದ ನಂತರ ತಾವು ಒಂದು ಸಂಬಳವನ್ನು ಪಡೆಯುತ್ತಾರೆ. ಆ ಒಂದು ತಮ್ಮ ಸಲ್ಲಿಸಿದಂತಹ ಸೇವೆಯಿಂದ ಪಡೆಯುವಂತಹ ಒಂದು ಸಂಬಳವನ್ನ ಆರ್ಥಿಕತೆ ಅಂತ ಹೇಳಿ ನಾವು ಹೇಳ್ಬೋದು. ಈ ರೀತಿಯಾಗಿ ಶಿಕ್ಷಕರು ಆರ್ಥಿಕತೆಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಅದೇ ರೀತಿ ಕಾರ್ಮಿಕರು ಕಾರ್ಮಿಕರು ತಮ್ಮ ಒಂದು ಕಾರ್ಖಾನೆಗಳ ಒಂದು ಕಾರ್ಖಾನೆಯಲ್ಲಿ ತಮ್ಮ ಒಂದು ಸೇವೆಯನ್ನ ಸಲ್ಲಿಸಿ ತಮ್ಮ ಕೆಲಸವನ್ನ ಮುಗಿಸಿದ ನಂತರ ಅದಕ್ಕೆ ಸಂಬಳವನ್ನ ಪಡೆಯುತ್ತಾರೆ. ಆ ಸಂಬಳದಿಂದ ತಮ್ಮ ಜೀವನವನ್ನ ನಡೆಸುತ್ತಾರೆ. ಸಂಬಳವನ್ನ ಪಡೆಯುವುದಕ್ಕೆ ಅದು ಒಂದು ಆರ್ಥಿಕತೆ ಅಂತ ಹೇಳ್ಬೋದು. ಕಾರ್ಮಿಕ ತನ್ನ ಒಂದು ಕೂಲಿ ಕಾರ್ಖಾನೆಯಲ್ಲಿ ಸೇವೆ ಸಲ್ಲಿಸಿ ಕೆಲಸ ಮಾಡಿದ ನಂತರ ದೊರೆಯುವಂತಹ ಒಂದು ಸಂಬಳವನ್ನು ಆರ್ಥಿಕತೆಯಿಂದಾಗಿ ಕಾರ್ಯನಿರ್ವಹಿಸುತ್ತಾನೆ ಕಾರ್ಮಿಕರಂತ ಹೇಳ ಹೇಳ್ಬೋದು. ಆಡಳಿತಗಾರ ಆಡಳಿತಗಾರನು ರಾಜಕೀಯದಲ್ಲಿ ತಮ್ಮ ಒಂದು ರಾಜಕೀಯದ ಒಂದು ಸದಸ್ಯತ್ವವನ್ನು ಅಥವಾ ಆಡಳಿತವನ್ನ ನಡೆಸಿದ ನಂತರ ತಾವು ಕೂಡ ಒಂದು ರೀತಿಯಿಂದ ಸಂಬಳವನ್ನ ಪಡೆಯುತ್ತಾರೆ. ಆ ಒಂದು ಸಂಬಳವನ್ನ ಪಡೆಯುವಂತ ರೀತಿಯನ್ನು ಆರ್ಥಿಕತೆ ಕಾರ್ಯನಿರ್ವಹಿಸುವುದು ಅಂತ ಹೇಳಿ ಹೇಳ್ಬೋದು. ಅದೇ ರೀತಿಯಾಗಿ ವ್ಯಾಪಾರಸ್ಥರು ವ್ಯಾಪಾರಸ್ಥರು ಕೂಡ ತಾವು ಯಾವುದೇ ಒಂದು ವ್ಯಾಪಾರ, ಒಂದು ವಸ್ತುಗಳ ವ್ಯಾಪಾರವಾಗಲಿ, ಬಂಗಾರದ ವ್ಯಾಪಾರವಾಗಲಿ, ಬೆಳ್ಳಿ ವ್ಯಾಪಾರವಾಗಲಿ, ಅಥವಾ ಯಾವುದೇ ರೀತಿಯಾದಂಥ ಒಂದು ವ್ಯಾಪಾರವನ್ನು ಮಾಡಿದ ನಂತರ ತಮಗೆ ದೊರೆಯುವಂತಹ ಒಂದು ಲಾಭ ಅಥವಾ ಆರ್ಥಿಕತೆಯನ್ನು ಆ ಆ ಒಂದು ವ್ಯಾಪಾರದ ಮುಖಾಂತರ ವ್ಯಾಪಾರಿಗಳು ಆರ್ಥಿಕತೆಯ ಕಾರ್ಯವನ್ನು ನಿರ್ವಹಿಸುತ್ತಾರೆ ಅಂತೇಳಿ ಹೇಳ್ಬೋದು. ಆರ್ಥಿಕತೆಯೊಂದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂದರೆ ಶಿಕ್ಷಕರಾಗಿ, ಆಡಳಿತಗಾರರಾಗಿ, ಕಾರ್ಮಿಕರಾಗಿ, ವ್ಯಾಪಾರಸ್ಥರಾಗಿ ಇನ್ನು ಮುಂತಾದ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸಿ ನಿರ್ವಹಿಸಿದ ನಂತರ ಸಂ ಸಂಬಳ ಪಡೆಯುತ್ತಾರಲ್ಲ, ಅದನ್ನು ಆಡಳಿತ ಕಾರ್ಯನಿರ್ವಹಿ ಆರ್ಥಿಕತೆಯಿಂದ ಕಾರ್ಯನಿರ್ವಹಿಸುವುದು ಅಂತ ಹೇಳಿ ನಾವು ಹೇಳ್ಬೋದು. ಈ ರೀತಿಯಾಗಿ ಆರ್ಥಿಕತೆ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂದರೆ ಕೆಲವೊಂದು ಉದಾಹರಣೆಗಳನ್ನು ತಗೊಂಡು ಹೇಗೆ ನಿರ್ವಹಿಸುತ್ತದೆ ಅಂತ ಹೇಳಿ ತಮಗೆ ನಾನು ಹೇಳಲಾಯಿತು. ಬಯಕೆಗಳು ಮತ್ತು ಸಂಪನ್ಮೂಲಗಳು ಎಂಬ ಒಂದು ವಿಷಯವನ್ನು ನಾವಿಲ್ಲಿ ಚರ್ಚಿಸೋಣ. ಬಯಕೆಗಳು ಮತ್ತು ಸಂಪನ್ಮೂಲಗಳು ಅಂದರೆ ಮಾನವ ಮಾನವನಿಗೆ ಇರುವಂಥದ್ದು ಅತಿ ಆಸೆ. ಅತಿ ಆಸೆಯು ಅವನು ಆಗರವಾಗಿದ್ದಾನೆ. ಆಸೆಯ ಒಂದು ಆ ಮನುಷ್ಯ ಆಗರವಾಗಿದ್ದಾನೆ. ಆದ್ದರಿಂದ ಆಸೆಗಳು ಅಪರಿಮಿತವಾಗಿವೆ. ಮನುಷ್ಯನಿಗೆ ಆಸೆಗಳು ಮಾತ್ರ ಮಿತಿ ಮೀರಿ ಹೋಗಿವೆ. ಯಾಕೆಂದರೆ ಊಟ ಮಾಡೋ ಹೊತ್ತಿನಲ್ಲಿ ಅನ್ನ ಸಾಕು ಅಂತ ಹೇಳ್ಬೋದು. ಆದರೆ ಬೇರೆ ಒಂದು ಬಯಕೆಗಳಿಂದ, ಆಸೆಗಳಿಂದ, ವಸ್ತುಗಳ ಬಯಕೆಗಳು ಅಥವಾ ಅವಶ್ಯಕ ವಸ್ತುಗಳು ಅಥವಾ ಬೇರೆ ಯಾವುದೇ ರೀತಿ ಜೀವನಕ್ಕೆ ಬೇಕಾಗುವಂತಹ ವಸ್ತುಗಳು, ದುಡ್ಡಿನ ವಿಷಯದಲ್ಲಾಗಲಿ ಅಪ್ ಅಪಾರಂತ ಒಂದು ಆಸೆಯನ್ನು ಮನುಷ್ಯ ಹೊಂದಿದ್ದಾನೆ. ಈ ರೀತಿಯಾದಂತಹ ಒಂದು ಆಸೆಗಳು ಹೊಂದಿದ ಒಂದು ಮನುಷ್ಯನಿಗೆ ಸಂಪನ್ಮೂಲಗಳು ಹೇಗೆ ಒಂದು ಸೇವೆಯನ್ನು ಸಲ್ಲಿಸುತ್ತೆ ಅಂತ ಹೇಳಿ ನಾವೀಗ ನೋಡೋಣ. ಆಸೆ ಅಥವಾ ಬಯಕೆಗಳೇ ಎಲ್ಲ ಚಟುವಟಿಕೆಗಳು ಮಾನವ ಹುಟ್ಟಿನಿಂದಲೇ ಬಯಕೆಗಳು ಹುಟ್ಟಿಕೊಂಡಿವೆ. ಮಾನವ ಬೇರೆಲ್ಲ ಭಿನ್ನವಾಗಿದ್ದು ತನ್ನ ಬುದ್ಧಿಶಕ್ತಿ, ಚಿಂತನೆ, ವಿವೇಚನೆಗಳಿಂದ ಏನೆಲ್ಲ ಮಾಡಲು ಶಕ್ತನಾಗಿದ್ದಾನೆ ಎಂಬು ಹೇಳಬಹುದಾಗಿದೆ. ಏನಂದ್ರೆ ಮೊದಲು ಮೊದಲಿನ ಕಾಲ ಜನ ಆಸೆಗಳ ಕಡಿಮೆ ಇರುವುದರಿಂದ ತಮ್ಮ ಒಂದು ಜೀವನಕ್ಕೆ ಬೇಕಾಗಿರುವಂತಹ ಒಂದು ವಸತಿ, ಬಟ್ಟೆ, ಆಹಾರ ಈ ಮೂರು ಮಾತ್ರ ಅವಶ್ಯಕವಾಗಿದ್ದವು. ಈ ಮೂರು ಒಂದು ಅವಶ್ಯಕ ಜೀವನದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ರು, ಅವಶ್ಯಕವನ್ನ ಈಡೇರಿಸ್ಕೊಳ್ತಿದ್ರು. ಆದರೆ ಈಗಿನ ಜನ ಹಾಗಲ್ಲ, ಆಸೆಗಳು ಬಯಕೆಗಳು ಅಪಾರವಾಗಿದ್ದಾವೆ. ಹಾಗಾಗಿ ಅವರ ಬಯಕೆಗಳು ಅಪಾರವಾಗಿರುವುದರಿಂದ ಇರುವಂತಹ ಮಿತವಾದ ಸಂಪನ್ಮೂಲಗಳಿಂದ ಹೇಗೆ ಅವರ ಅಪಾರವಾದಂತಹ ಒಂದು ಬಯಕೆಗಳನ್ನು ಈಡೇರಿಸುವುದು ಅಂತ ಹೇಳಿ ಕೇಸಿ ಅರ್ಥವ್ಯವಸ್ಥೆಯು ನಮಗೆ ಅಧ್ಯಯನವನ್ನು ತಿಳಿಸಿಕೊಡುತ್ತದೆ. ಈಗ ಆರ್ಥಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು ನಮ್ಮ ಒಂದು ದೇಶದಲ್ಲಿ ಇದ್ದಾವೆ. ದೇಶದಲ್ಲಿ ಆಗಲಿ ಯಾ ಎಲ್ಲೇ ಆಗಲಿ ಆರ್ಥಿಕ ಒಂದು ಸಮಸ್ಯೆಗಳು ಎಲ್ಲ ಕಡೆನೂ ಇದ್ದಾವೆ. ಆ ಆರ್ಥಿಕ ಸಮಸ್ಯೆಗಳಲ್ಲಿ ನಾವು ಏನಂತಂದ್ರೆ ಮೂಲಭೂತ ಸಮಸ್ಯೆಗಳು, ನಾವು ಅಧ್ಯಯನ ಮಾಡುತ್ತಿರುವುದೇ ಮೂಲಭೂತ ಅರ್ಥಶಾಸ್ತ್ರ. ಆ ಅದಕ್ಕಾಗಿ ಮೂಲಭೂತ ಆರ್ಥಿಕ ಸಮಸ್ಯೆಗಳು ಯಾವ್ಯಾವು ಅಂತ ಹೇಳಿ ನಾವು ಇಲ್ಲಿ ನೋಡೋಣ. ಈ ಒಂದು ಡೆಫಿನೇಷನ್ನ ಬರ್ಕೊಂಡಿರಿ ಅಂತ ಅನ್ಕೊಳ್ತೀನಿ, ಯಾಕೆಂದ್ರೆ ಒನ್ ಮಾರ್ಕ್ಸಿಗೆ ಬರುತ್ತೆ. ಆರ್ಥಿಕತೆ ಎಂದ್ರೆ ಏನು, ಆರ್ಥಿಕ ವ್ಯವಸ್ಥೆ ಎಂದ್ರೆ ಏನು ಅಂತ ಹೇಳಿದ ಒಂದು ಪ್ರಶ್ನೆಗೆ ಇದು ಒಂದು ಟಾಪ್, ಇದೊಂದು ಸೆಂಟೆನ್ಸು ತಮಗೆ ಉತ್ತರವಾಗಿ ದೊರೆಯುತ್ತೆ. ಹಾಗಾಗಿ ಇದನ್ನು ತಾವು ಮೆನ್ಷನ್ ಮಾಡ್ಕೊಂಡಿರಿ ಅಂತೇಳಿ ನಾನು ಅನ್ಕೊಳಕತ್ತೀನಿ. ಈಗ ಮೂಲಭೂತ ಆರ್ಥಿಕ ಸಮಸ್ಯೆಗಳು ಇದಾವೆ. ಬಯಕೆಗಳ ಬಗ್ಗೆ, ಆರ್ಥಿಕ ಹೇಗೆ ಕಾರ್ಯನಿರ್ವಹಿಸುತ್ತದೆ, ಸಂಪನ್ಮೂಲಗಳ ಬಗ್ಗೆ ನಾವು ತಿಳ್ಕೊಂಡಿವಿ. ಈಗ ಈ ಒಂದು ಮೂಲಭೂತ ಆರ್ಥಿಕ ವ್ಯವಸ್ಥೆಯ ಸಮಸ್ಯೆಗಳು ಏನಿವೆ? ಮಾನವನ ಬಯಕೆಗಳು ಅಪಾರವಾಗಿದ್ದವು, ಸಮಸ್ಯೆಗಳು ಮಿತವ ಸಂಪನ್ಮೂಲಗಳು ಮಿತವಾಗಿವೆ. ಆದ ಕಾರಣ ಆರ್ಥಿಕ ಸಮಸ್ಯೆಗಳು ನಮಗೆ ಇಲ್ಲಿ ಉದ್ಭವವಾಗುತ್ತವೆ. ಆ ಆರ್ಥಿಕ ವ್ಯವಸ್ಥೆ ಅಂದರೆ ಮೂಲಭೂತ ಆರ್ಥಿಕ ಸಮಸ್ಯೆಗಳು ಪ್ರಮುಖವಾಗಿ ಇಲ್ಲಿ ಉದ್ಭವವಾಗುತ್ತವೆ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನ ಆಸೆಗಳು, ಬಯಕೆಗಳು ಅಪಾರವಾಗಿದ್ದು ಸಂಪನ್ಮೂಲಗಳು ಮಿತವಾಗಿವೆ. ಆದ ಕಾರಣ ಇಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂಲಭೂತ ಆರ್ಥಿಕ ಸಮಸ್ಯೆಗಳು ಪ್ರಮುಖವಾಗಿ ನಮಗೆ ಉದ್ಭವವಾಗುತ್ತವೆ. ಅವು ಯಾವುವು ಅಂತ ಹೇಳಿ ನಾವು ಇಲ್ಲಿ ನೋಡೋಣ. ಆರ್ಥಿಕ ವ್ಯವಸ್ಥೆಯ ಸಮಸ್ಯೆಗಳು. ಒಂದನೆಯದು, ಏನನ್ನು ಉತ್ಪಾದಿಸಬೇಕು? ಏನನ್ನು ಉತ್ಪಾದಿಸಬೇಕು? ಹೇಗೆ ಉತ್ಪಾದಿಸಬೇಕು? ಇದು ಐದು ಅಂಕಗಳಿಗೆ ಬರುವಂತಹ ಪ್ರಶ್ನೆ. ಹಾಗಾಗಿ ಐದು ಪಾಯಿಂಟ್ಗಳು, ಆರು ಪಾಯಿಂಟ್ಗಳಿದ್ದಾವೆ. ಆ, ತಾವು ಮೆನ್ಷನ್ ಮಾಡಿಕೊಳ್ಳಿ. ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಗಳು ಯಾವ್ಯಾವು ಅಂತ ಕೇಳಿದಾಗ ಈ ಒಂದು ಉತ್ತರಗಳನ್ನು ತಾವು ಅಲ್ಲಿ ಬರೀಬೇಕಾಗುತ್ತೆ. ಹಾಗಾಗಿ ಇವು ಪಾಯಿಂಟ್ಸ್ಗಳನ್ನು ತಾವು ಬರ್ಕೊಳ್ಳಿ ಅಂತ ಹೇಳಿ, ಯಾರ ಹತ್ರ ಪುಸ್ತಕವಿಲ್ಲವೋ ಅವರಿಗೆ ಈ ಒಂದು ಪಾಯಿಂಟ್ಸ್, ಈ ಒಂದು ನೋಟ್ಸ್ ತಮಗೆ ಅವಶ್ಯಕವಾಗಿದೆ. ಹಾಗಾಗಿ ಇವುಗಳನ್ನು ತಾವು ಮೆನ್ಷನ್ ಮಾಡಿಕೊಳ್ಳಿ. ಯಾರಿಗಾಗಿ ಉತ್ಪಾದಿಸಬೇಕು? ದಕ್ಷತೆಯ ಸಮಸ್ಯೆ, ಸಂಪನ್ಮೂಲಗಳ ಗರಿಷ್ಠ ಬಳಕೆಯ ಸಮಸ್ಯೆ, ಸಂಪನ್ಮೂಲಗಳ ಗರಿಷ್ಠ ಬಳಕೆಯ ಸಮಸ್ಯೆ, ಬೆಳವಣಿಗೆಯ ಸಮಸ್ಯೆ ಆರನೆಯದಾಗಿ ಕೊನೆಯದಾಗಿ ಬೆಳವಣಿಗೆಯ ಸಮಸ್ಯೆ. ಇದು ಐದು ಅಂಕಗಳಿಗೆ ಬರುವಂತಹ ಪ್ರಶ್ನೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತಾವೆಲ್ಲರೂ ಈ ಒಂದು ಪಾಯಿಂಟ್ಸನ್ನು ಮೆನ್ಷನ್ ಮಾಡಿಕೊಳ್ಳಿ. ಪುಸ್ತಕ ಇರಲಾರ್ದವರಿಗೆ ಬಹಳ ಅನುಕೂಲ ಆಗುತ್ತೆ. ನಾನು ಪುಸ್ತಕದಲ್ಲಿ ಇರುವಂತಹ ಒಂದು ಪಾಯಿಂಟ್ಸ್ಗಳನ್ನೇ ತಮಗೆ ನೀಡ್ತಾ ಇದ್ದೀನಿ. ಈ ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಗಳು ಇವು. ಹೇಗೆ ಏನನ್ನು ಉತ್ಪಾದಿಸಬೇಕು? ಮೊದಲನೆಯ ಒಂದು ಸಮಸ್ಯೆ ಏನನ್ನು ಉತ್ಪಾದಿಸಬೇಕು ಎಂಬ ಸಮಸ್ಯೆ ಉತ್ಪಾದನೆಯ ಆಯ್ಕೆ ಮತ್ತು ಸಂಪನ್ಮೂಲಗಳ ವಿತರಣೆಗೆ ಸಂಬಂಧಿಸಿದ ಸಮಸ್ಯೆಯಾಗಿದೆ. ಏನನ್ನು ಉತ್ಪಾದಿಸಬೇಕು ಎಂಬ ಸಮಸ್ಯೆ ಉತ್ಪಾದನೆಯ ಆಯ್ಕೆ ಮತ್ತು ಸಂಪನ್ಮೂಲಗಳ ವಿತರಣೆಗೆ ಸಂಬಂಧಿಸಿದ ಒಂದು ಸಮಸ್ಯೆಯಾಗಿದೆ. ಸಂಪನ್ಮೂಲಗಳು ಕೊರತೆಯಿಂದ ಕೂಡಿದೆ ಅಥವಾ ಮಿತವಾಗಿವೆ. ಆದ್ದರಿಂದ ಸಮಾಜದಲ್ಲಿನ ಜನರು ಅಪೇಕ್ಷಿಸುವ ಎಲ್ಲ ಸರಕುಗಳನ್ನು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು ಎಂಬ ವಿಚಾರವನ್ನು ತೀರ್ಮಾನಿಸಬೇಕಾಗುತ್ತದೆ. ತಮಗೆ ನಾನು ಮೊದಲೇನೋ ಹೇಳಿದ್ದೆ, ಬಯಕೆಗಳು ಮತ್ತು ಸಂಪನ್ಮೂಲಗಳ ಬಗ್ಗೆ ವಿವರಣೆ ನೀಡೋ ಹೊತ್ತಿನಲ್ಲಿ ಹೇಳಿದ್ದೆ. ಏಕೆಂದರೆ ಏನನ್ನು ಉತ್ಪಾದಿಸಬೇಕು ಏನನ್ನು ಉತ್ಪಾದಿಸಬೇಕು ಇಲ್ಲಿ ಜನರ ಒಂದು ಬಯಕೆಗಳು ಅಪಾರವಾಗಿವೆ, ಸಂಪನ್ಮೂಲಗಳ ಕೊರತೆ ಕೂಡಿವೆ. ಸಂಪನ್ಮೂಲಗಳ ಕೊರತೆಯಿಂದ ಕೂಡಿರುವುದರಿಂದ ಏನನ್ನು ಉತ್ಪಾದಿಸಬೇಕು, ಇಲ್ಲಿ ಎಲ್ಲ ಜನರಿಗೆ ಬೇಕಾಗಿರುವಂಥದ್ದು ಹೇಗೆ ಉತ್ಪಾದಿಸಬೇಕು ಅಂತ ಹೇಳಿನೂ ಹೇಳ್ಬೋದು ನಾವು. ಈಗ ಹೇಗೆ ಉತ್ಪಾದಿಸಬೇಕು ಹೇಗೆ ಉತ್ಪಾದಿಸಬೇಕು ಎಂಬುದು ಉತ್ಪಾದನಾ ತಂತ್ರದ ಆಯ್ಕೆಗೆ ಸಂಬಂಧಿಸಿದ ಸಮಸ್ಯೆಯಾಗಿದೆ. ಉತ್ಪಾದನಾ ತಂತ್ರದ ಆಯ್ಕೆಗೆ ಸಂಬಂಧ ಯಾವ ಸರಕನ್ನು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕೆಂಬುದು ನಿರ್ಧರಿಸಿದ ತರುವಾಯ ಸರಕುಗಳನ್ನು ಯಾವ ಉತ್ಪಾದನಾ ತಂತ್ರದ ಸಹಾಯದಿಂದ ಉತ್ಪಾದಿಸಬೇಕು ಎಂಬುದು ನಿರ್ಧರಿಸಬೇಕಾಗುತ್ತದೆ. ಎಷ್ಟು ಉತ್ಪಾದಿಸಬೇಕು, ಏನು ಉತ್ಪಾದಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ ನಂತರ ಹೇಗೆ ಉತ್ಪಾದಿಸಬೇಕು ಅಂದರೆ ಯಾವ ತಂತ್ರಗಳಿಂದ ಉತ್ಪಾದಿಸಿದಾಗ ನಮಗೆ ಅನುಕೂಲ ಆಗುತ್ತೆ, ವೈಜ್ಞಾನಿಕ ತಂತ್ರವೋ ಅಥವಾ ಕೈಗಾರಿಕಾ ತಂತ್ರವೋ, ಯಾವ ಒಂದು ತಂತ್ರಗಳಿಂದ ಯಾವ ಒಂದು ಸ ಯಂತ್ರಗಳಿಂದ ತಯಾರಿಸಿದಾಗ ಮಾತ್ರ ನಮಗೆ ಉತ್ಪಾದನೆ ಸುಲಭವಾಗುತ್ತೆ ಅಂತ ಹೇಳಿ ಹೇಗೆ ಉತ್ಪಾದಿಸಬೇಕು ಎಂಬ ಪ್ರಶ್ನೆಯು ಆರ್ಥಿಕ ಸಮಸ್ ವ್ಯವಸ್ಥೆಯ ಮೂಲಭೂತ ಒಂದು ಸಮಸ್ಯೆಯಾಗಿದೆ. ಯಾರಿಗಾಗಿ ಉತ್ಪಾದಿಸಬೇಕು? ಇಲ್ಲಿ ಎಲ್ಲ ಒಂದು ಪಾಯಿಂಟ್ಸ್ಗಳಿಗೆ ಕೆಲವೊಂದು ನಾವು ಉತ್ತರಗಳು ಹೇಗಂದ್ರೆ, ಕೆಲವೊಂದು ಸೆಂಟೆನ್ಸ್ ಹೇಗೆ ಅಂದರೆ ಸೇಮ್ ಇದಾವೆ. ಬಯಕೆಗಳು ಅಪಾರವಾಗಿವೆ, ಸಂಪನ್ಮೂಲಗಳು ಮಿತವಾಗಿವೆ. ಈ ಒಂದು ಪಾಯಿಂಟ್ಸು ಎಲ್ಲ ಒಂದು ಪ್ರಶ್ನೆಗೆ ಒಂದು ಪಾಯಿಂಟ್ಸು ಉತ್ತರವಾಗಿ ಬರ ಬಂದೇ ಬರುತ್ತೆ. ಯಾಕಂದರೆ ಯಾರಿಗಾಗಿ ಉತ್ಪಾದಿಸಬೇಕು, ಇರೋ ಸಂಪನ್ಮೂಲಗಳು ಸ್ವಲ್ಪ, ತಯಾರಿಸಿದ ಸರಕುಗಳು ಸ್ವಲ್ಪ, ಆ ಮಿತವಾದ ಸರಕುಗಳು ಯಾರಿಗಾಗಿ ಉತ್ಪಾದಿಸಬೇಕು ಅಂತ ಹೇಳಿಕೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವವಾಗುತ್ತದೆ. ಅದು ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಗಳಲ್ಲಿ ಒಂದು, ಯಾರಿಗಾಗಿ ಉತ್ಪಾದಿಸಬೇಕು.
ಅದು ಹೇಗೆ ಉತ್ಪಾದಿಸಬೇಕು, ಏನನ್ನು ಉತ್ಪಾದಿಸಬೇಕು ಅಂತ ಹೇಳಿ ಯಾವ ರೀತಿ ಸಮಸ್ಯೆ ಇದೆಯೋ ಅದೇ ರೀತಿಯಾಗಿ ಯಾರಿಗಾಗಿ ಉತ್ಪಾದಿಸಬೇಕು. ಮಾನವ ಬಯಕೆಗಳು ಅಪರಿಮಿತವಾಗಿರುವುದರಿಂದ ಎಲ್ಲ ಜನರ ಬಯಕೆಗಳನ್ನು ತೃಪ್ತಿಪಡಿಸುವುದು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಯಾವ ಸರಕನ್ನು ಎಷ್ಟು ಪ್ರಮಾಣದಲ್ಲಿ ಹೇಗೆ ಉತ್ಪಾದಿಸಬೇಕು ಅಂತ ಹೇಳಿ ಇಲ್ಲಿ ಕಷ್ಟಕರವಾಗುತ್ತೆ. ಆದ್ದರಿಂದ ಇದು ಒಂದು ಸಮಸ್ಯೆಯು ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಯಾಗಿದೆ. ಇನ್ನು ದಕ್ಷತೆಯ ಸಮಸ್ಯೆ. ದಕ್ಷತೆ ಸಮಸ್ಯೆ ಎಂಬುದು ಸಂಪನ್ಮೂಲಗಳನ್ನು ಮಿತ ಮಿತವ್ಯಯಕಾರಿಯಾಗಿ ಬಳಸಿಕೊಳ್ಳಲಾಗದೆ ಅಥವಾ ಯೋಗಕ್ಷೇಮವನ್ನು ಗರಿಷ್ಠಗೊಳಿಸಲಾಗದೆ ಎಂದು ಸಮಸ್ಯೆ ಸಂಬಂಧಿಸುವುದಾಗಿದೆ. ಎಲ್ಲ ಒಂದು ಪ್ರಶ್ನೆಗಳಿಗೆ ಹೇಳಿದ ಒಂದು ಪಾಯಿಂಟ್ಸ್ ಇದೆ. ಬಯಕೆಗಳು ಅಪಾರವಾಗಿವೆ, ದಕ್ಷತೆಯಿಂದ ಸಂಪನ್ಮೂಲಗಳು ಮಿತ ಮಿತವಾಗಿವೆ. ಆದ್ದರಿಂದ ಆದರೂ ಎಲ್ಲ ಒಂದು ಇದು ಜನರಿಗೆ ಎಲ್ಲ ಒಂದು ಆ ಇರುವಂತಹ ಬಯಕೆಗಳನ್ನು ದಕ್ಷತೆಯಿಂದ ಹೇಗೆ ನಿವಾರಿಸಬೇಕು, ಹೇಗೆ ನಿರ್ವಹಣೆ ಮಾಡಬೇಕು, ಹೇಗೆ ಉತ್ಪಾದನೆ ಮಾಡಬೇಕು, ದಕ್ಷತೆಯಿಂದ ಎಲ್ಲರಿಗೂ ಸರಕುಗಳನ್ನು ಹಂಚಬೇಕು ಎಂಬ ಒಂದು ಸಮಸ್ಯೆ ಇಲ್ಲಿ ಆರ್ಥಿಕ ವ್ಯವಸ್ಥೆಯ ಒಂದು ಮೂಲಭೂತ ಸಮಸ್ಯೆಗಳಲ್ಲಿ ಒಂದಾಗಿದೆ. ಸಂಪನ್ಮೂಲಗಳ ಗರಿಷ್ಠ ಬಳಕೆಯ ಸಮಸ್ಯೆ. ಸಂಪನ್ಮೂಲಗಳನ್ನು ಗರಿಷ್ಠ ರೀತಿಯಲ್ಲಿ ಹೇಗೆ ಬಳಸಬೇಕು ಅಂತೇಳಿ ಒಂದು ನಮಗೆ ಕಷ್ಟಕರವಾಗಿದೆ, ಒಂದು ಸಮಸ್ಯೆ ಆಗಿದೆ. ಯಾಕಂದರೆ ಸಂಪನ್ಮೂಲಗಳು ಗರಿಷ್ಠ ಬಳಕೆ ಹೇಗೆ ಮಾಡಬೇಕು, ಇರುವಂತಹದ್ದು ಮಿತವಾಗಿರುವಂತಹ ಸಂಪನ್ಮೂಲಗಳು ಇಲ್ಲಿವೆ. ಆದ್ದರಿಂದ ಗರಿಷ್ಠ ಬಳಕೆಯ ಹೇಗೆ ನಿರ್ವಹಿಸಬೇಕು ಎಂಬ ಒಂದು ಸಮಸ್ಯೆ ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಗಳಲ್ಲಿ ನಮಗೆ ಉದ್ಭವವಾಗುತ್ತೆ. ಬೆಳವಣಿಗೆಯ ಸಮಸ್ಯೆ. ಈ ಎಲ್ಲ ಒಂದು ಸಮಸ್ಯೆಗಳ ನಂತರ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ದಕ್ಷತೆಯ ಸಮಸ್ಯೆ, ಸಂಪನ್ಮೂಲಗಳ ಗರಿಷ್ಠ ಬಳಕೆಯ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳನ್ನು ನಾವು ನಿವಾರಿಸಿಕೊಂಡ ನಂತರ, ಸಮಸ್ಯೆಗಳನ್ನು ಬಗೆ ಬಗೆಹರಿಸಿಕೊಂಡ ನಂತರ ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಳವಣಿಗೆ ಹೇಗೆ ಹೊಂದಬೇಕು ಎಂಬ ಒಂದು ಸಮಸ್ಯೆ ಕೊನೆಯದಾಗಿ ನಮಗೆ ಹುಟ್ಟಿಕೊಳ್ಳುತ್ತೆ. ಏನನ್ನು ಉತ್ಪಾದಿಸಬೇಕು ಎಂಬ ಒಂದು ಸಮಸ್ಯೆಯನ್ನು ನಿವಾರಿಸಿಕೊಂಡು ಒಂದು ಕಡೆ ಒಂದು ಈ ರೀತಿಯಾಗಿ ಉತ್ಪಾದಿಸಬೇಕು, ಇಷ್ಟು ಜನಕ್ಕೆ ಉತ್ಪಾದಿಸಬೇಕು, ಅದು ಹೇಗೆ ಉತ್ಪಾದಿಸಬೇಕು, ಯಾವ ತಂತ್ರಜ್ಞಾನದಿಂದ ಉತ್ಪಾದಿಸಬೇಕು ಎಂಬ ಒಂದು ನಿರ್ಧಾರ ಆದಮೇಲೆ ಯಾರಿಗಾಗಿ ಉತ್ಪಾದಿಸಬೇಕು, ಆ ಒಂದು ಸರಕುಗಳು ಅವಶ್ಯಕ ಇರುವಂತಹ ಒಂದು ವ್ಯಕ್ತಿಗಳಿಗೆ, ಜನರಿಗೆ ಉತ್ಪಾದಿಸಿದ ನಂತರ ದಕ್ಷತೆಯಿಂದ ಯಾವ ರೀತಿ ಸಂಪನ್ಮೂಲಗಳನ್ನು ಬಳಸಿಕೊಳ್ಳಬೇಕು ಎಂಬ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಂಡ ನಂತರ ಸಂಪನ್ಮೂಲಗಳ ಗರಿಷ್ಠ ರೀತಿಯಲ್ಲಿ ಯಾವ ರೀತಿ ಬಳಕೆ ಮಾಡಿಕೊಳ್ಳಬೇಕು ಎಂಬ ಒಂದು ಸಮಸ್ಯೆಯನ್ನು ನಿವಾರಿಸಿಕೊಂಡ ನಂತರ ಬೆಳವಣಿಗೆಯ ಹೇಗೆ ಹೊಂದಬೇಕು ಆರ್ಥಿಕತೆಯಲ್ಲಿ, ಆ ಒಂದು ಈ ಒಂದು ಸಮಸ್ಯೆ ಕೊನೆಯದಾಗಿ ನಮಗೆ ಉದ್ಭವವಾಗುತ್ತೆ. ಯಾವ ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಗಳಲ್ಲಿ ಬೆಳವಣಿಗೆಯ ಸಮಸ್ಯೆ ಕೊನೆಯದಾಗಿ ನಮಗೆ ಅದ್ರಾಗ ಮುಖ್ಯವಾದ ಒಂದು ಸಮಸ್ಯೆ.
ಎಲ್ಲ ಒಂದು ಸಮಸ್ಯೆಗಳನ್ನು ಈಡೇರಿಸಿದ ನಂತರ ಆರ್ಥಿಕತೆಯಲ್ಲಿ ನಮ್ಮ ಒಂದು ಬೆಳವಣಿಗೆ, ಆರ್ಥಿಕ ಬೆಳವಣಿಗೆ ಹೇಗೆ ಮಾಡಬೇಕು, ಅಭಿವೃದ್ಧಿ ಹೇಗೆ ಹೊಂದಬೇಕು, ಇರುವಂತಹ ಒಂದು ಮಿತವಾದ ಸಂಪನ್ಮೂಲಗಳನ್ನು, ಅಪರಿಮಿತವಾದ ಬಯಕೆಗಳನ್ನು ಈಡೇರಿಸಿ ದಕ್ಷತೆಯಿಂದ ಬಳಕೆಗಳನ್ನು ಮಾಡುತ್ತಾ ಎಲ್ಲ ಸಂಪನ್ಮೂಲಗಳನ್ನು ಗರಿಷ್ಠ ಮುಖ ಗರಿಷ್ಠ ಬಳಕೆಯ ಮುಖಾಂತರ ಸಂಪನ್ಮೂಲಗಳನ್ನು ಬಳಸಿಕೊಂಡು ಬೆಳವಣಿಗೆಯ ಕಡೆ ಯಾವ ರೀತಿ ನಡೆಯಬೇಕು ಅಂತ ಹೇಳಿ ಈ ಒಂದು ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಗಳಲ್ಲಿ ಒಂದಾಗಿದೆ. ಆ ಆದ್ದರಿಂದ ಈ ಒಂದು ಆರ್ಥಿಕ ಸಮಸ್ಯೆಗಳಲ್ಲಿ ಬೆಳವಣಿಗೆ ಹೇಗೆ ಹೊಂದಬೇಕು ಎಂಬ ಸಮಸ್ಯೆ ಇದ್ದು, ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಂಡು ನಮ್ಮ ಒಂದು ಆರ್ಥಿಕ ವ್ಯವಸ್ಥೆ ಮೂಲಭೂತ ಸಮಸ್ಯೆಗಳನ್ನು ನಿವಾರಿಸಿ ಬೆಳವಣಿಗೆ ಹೊಂದುತ್ತಿದೆ, ನಿವಾರಿಸುತ್ತಿದೆ, ಎಲ್ಲ ಸಮಸ್ಯೆಗಳನ್ನು ಅಭಿವೃದ್ಧಿ ಬೆಳವಣಿಗೆಯತ್ತ ನಡೆಯುತ್ತಿದೆ. ಇಂದಿನ ದಿನ ನಾವು ಈ ಒಂದು ಆರ್ಥಿಕ ಮೂಲಭೂತ ಅರ್ಥಶಾಸ್ತ್ರದಲ್ಲಿ ಮೂರನೇ ಅಧ್ಯಾಯವಾದ ಆರ್ಥಿಕ ವ್ಯವಸ್ಥೆ ಎಂಬ ಒಂದು ಅಂಶದಲ್ಲಿ ಒಂದು ಆರ್ಥಿಕತೆ ಎಂದರೇನು, ಅರ್ಥ ಏನು, ಮತ್ತು ಆರ್ಥಿಕತೆಯಿಂದ ಕಾರ್ಯ ಹೇಗೆ ನಿರ್ವಹಿಸುತ್ತಾರೆ, ಯಾರು ನಿರ್ವಹಿಸುತ್ತಾರೆ, ಮತ್ತು ಬಯಕೆಗಳು ಎಂಥದ್ದು, ಸಂಪನ್ಮೂಲಗಳು ಎಂಥವು ಅಂಥೇಳಿ, ಮತ್ತು ಆರ್ಥಿಕ ವ್ಯವಸ್ಥೆಯ ಮೂಲಭೂತ ಸಮಸ್ಯೆಗಳ ಬಗ್ಗೆ ನಾನು ತಮಗೆ ಒಂದು ಆರು ಪಾಯಿಂಟನ್ನು ನೀಡಿದ್ದೇನೆ. ಇದು ಮಾತ್ರ ಐದು ಅಂಕಗಳಿಗೆ ಬರುವಂತಹ ಪ್ರಶ್ನೆಯಾಗಿದೆ. ಆದ್ದರಿಂದ ಎಲ್ಲರೂ ನೋಟ್ ಮಾಡಿಕೊಳ್ಳಿ. ಇಷ್ಟು ವಿಷಯಗಳನ್ನು ನಾನು ತಮಗೆ ಹೇಳಿದ್ದೇನೆ, ತಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. B A first sem ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ನನ್ನ ಒಂದು ವಿಡಿಯೋವನ್ನು, ತರಗತಿಗಳನ್ನು ಉಪಯೋಗಿಸಿಕೊಳ್ಳಿ. ನನ್ನ ಒಂದು ವಿಡಿಯೋನ ಸಬ್ಸ್ಕ್ರೈಬ್, ಲೈಕ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ, ನನ್ನ ಒಂದು ಕ್ಲಾಸು ತಮಗೆ ಅರ್ಥ ಆಗಲಿ, ಪರೀಕ್ಷೆಯಲ್ಲಿ ತಾವು ಹೆಚ್ಚಿನ ಒಂದು ಅಂಕಗಳು ಪಡೀಲಿ ಅನ್ನೋ ಆಶಯ ಜಾಸ್ತಿಯಾಗಿದೆ, ಆಶಯವಿದೆ ನಂದು. ಆದ್ದರಿಂದ ಈ ಒಂದು ತರಗತಿಗಳನ್ನು ಮಾಡ್ತಾ ಇದ್ದೇನೆ. ತಮಗೆ ಅರ್ಥವಾದ ನಂತರ, ಇಷ್ಟವಾದ ನಂತರನೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಒಂದು ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಈ ಒಂದು ಪ್ರ ಅಧ್ಯಾಯಗಳ, ಮೂರು ಅಧ್ಯಾಯಗಳ ಬಗ್ಗೆ ತಮಗೆ ಹಿಂದೆ ಹಿಂದೆ ವಿಡಿಯೋಗಳನ್ನು ನಾನು ಬಿಟ್ಟಿದ್ದೇನೆ. ತಮಗೆ ಬೇಕಾಗಿರುವಂಥ ಹಿಂದಿನ ಎರಡು ಅಧ್ಯಾಯಗಳ ನೋಟ್ಸನ್ನಾಗಲಿ ಅಥವಾ ವಿಡಿಯೋವನ್ನಾಗಲಿ ತಾವು ತಿಳ್ಕೋಬೇಕು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಓಪನ್ ಮಾಡಿ, ತಮಗೆ ಎಲ್ಲ ವಿಡಿಯೋಗಳು ಹಿಂದಿನ ಎರಡು ಅಧ್ಯಾಯಗಳ ಬಗ್ಗೆ ದೊರೆಯುತ್ತೆ. ಹಿಂದಿನ ಅಧ್ಯಯನದ ಕ್ಯಾ ಅರ್ಧ ಒಂದು ಅಧ್ಯಯನ ಕೂಡ ತಮಗೆ ತಿಳಿಯುತ್ತೆ. ತಮಗೆ ಹೆಚ್ಚಿನ ಒಂದು ಈ ಒಂದು ಅಧ್ಯಾಯಗಳ ಬಗ್ಗೆ ಉತ್ತರಗಳು, ಪ್ರಶ್ನೆಗಳು ಏನಾದರೂ ವಿಷಯವು ಬೇಕಾಗಿದ್ದರೆ, ವಿವರಣೆಗಳು ಬೇಕಾಗಿದ್ದರೆ, ಪಿ ಡಿ ಎಫ್ ಬೇಕಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ತಮಗೆ ನಾನು ಉತ್ತರವನ್ನು ನೀಡಲು, ಮತ್ತೆ ಕ್ಲಾಸನ್ನು ನೀಡಲು, ಲೈವ್ ಕ್ಲಾಸನ್ನು ಕೂಡ ತಮಗೆ ನೀಡ್ರಿ ಅಂತ ಕೇಳಿದರೆ ನಾನು ಲೈವ್ ಕ್ಲಾಸಲ್ಲೂ ನೀಡಲು ರೆಡಿಯಾಗಿದ್ದೇನೆ. ಹಾಗಾಗಿ ತಾವು ಈ ಒಂದು ವಿಡಿಯೋಗಳನ್ನು, ತರಗತಿಗಳನ್ನು ಉಪಯೋಗಿಸ್ಕೊಂಡು ತಮ್ಮ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ರಿ ಅಂತ ಹೇಳಿ ನನ್ನ ಒಂದು ಚಾನಲನ್ನು ಮತ್ತೊಂದು ಸರಿ ಸಬ್ಸ್ಕ್ರೈಬ್ ಮಾಡಿ. ತಮಗೆ ಬೇಕಾಗಿರುವಂತಹ ಲೈವ್ ಕ್ಲಾಸನ್ನು ಕೂಡ, ಪಿ ಡಿ ಎಫ್ ಕೂಡ ನಾನು ತಮಗೆ ನೀಡುತ್ತೇನೆ. ನನ್ನ ಕಾಮೆಂಟ್ ಬಾಕ್ಸಲ್ಲಿ ಮತ್ತೆ ಕಾಮೆಂಟ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.